ಎಲ್ಲ ಗಣ್ಯಮಾನ್ಯರಿಗೆ ಸಲ್ಲಿಸುತ್ತಾ, ನಮ್ಮ ಗ್ರಾಮದ ಆರಾಧ್ಯ ದೇವಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ನಮ್ಮ ಗ್ರಾಮಕ್ಕೆ ಲೋಕಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಚಾರಾರ್ಥವಾಗಿ ಮತ್ತು ಡಿಸಿಸಿ ಬ್ಯಾಂಕಿನ ಚುನಾವಣೆ ಪ್ರಚಾರಾರ್ಥವಾಗಿ ಸಂಕೇಶ್ವರ ಹತ್ತಿರ ಇರುವ ಅಂಕಲೆ ಗ್ರಾಮದಲ್ಲಿ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಹಾಗೂ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಇವರು ಭಾಷಣ ಮಾಡಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪೆನಲ್ಗೆ ತಾವು ಎಲ್ಲರೂ ಬೆಂಬಲ ನೀಡಿ ಎಂದು ಅವರು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಲೋಕೋಪಯೋಗಿ ಸಚಿವರು ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ, ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ಜಯಗೌಡ ಪಾಟೀಲ್, ನಿರ್ದೇಶಕರು ಶಶಿರಾಜ್ ಪಾಟೀಲ್, ರವೀಂದ್ರ ಹಿಡ್ಕಲ್, ಗುರು ಪಾಟೀಲ್, ದಿಲೀಪ್ ಹೊಸಮನಿ, ಮಹೇಶ್ ಹಟ್ಟಿಹೊಳಿ, ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ವಿಶೇಷವಾಗಿ ಉಪಸ್ಥಿತಿ ಮುಖಂಡರಾದ ಜ್ಯೋತಪ್ಪ ದುಂಡಪ್ಪ ಕೋನ್ಕೇರಿ, ಮಹೇಶ್ ಲಕ್ಷ್ಮಣ್ ಬಾಡ್ಕರ್, ನೇತಾಜಿ ಮಗ್ದೋಮ್, ಪಿಕೆಪಿಎಸ್ನ ಸದಸ್ಯರಾದ ಅರುಣ್ ಸೂರ್ಯವಂಶಿ, ಕೇದಾರನಾಥ್ ಪವಾರ್, ಅನಿಲ್ ಕೋನ್ಕೇರಿ, ಶಶಿಕಾಂತ್ ಸೂರ್ಯವಂಶಿ, ಬಾಲಕೃಷ್ಣ ಗಸ್ತೆ, ಮಹಾದೇವ್ ಕಿಲ್ಲೆದಾರ್, ಮಹಾದೇವಿ ಗೋಡ್ಸೆ, ಅಕ್ಕತಾಯಿ ಆ, ಕೋನೀರೆ, ಕಲ್ಲಪ್ಪ ಪರೇಟ್, ಸಿದ್ಲಿಂಗ ಸಾನೆ, ಬಾಳಪ್ಪ ಸಾನೆ, ಪಿಂಟು ಹುಂಚಾಳಿ, ಅನಿತಾ ಸುರೇಶ್ ಅಜ್ರೇಕರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಲಲಿತಾ ಸುತಾರ್, ಪಪ್ಪು ಪಾಟೀಲ್, ಸುನಿಲ್ ಬೆನ್ವಾಡೆ, ಅಂಗದ್ ಕರ್ಮೆ, ಅಭಿಜಿತ್ ಮಗ್ದೂಮ್ ಹಾಗೂ ಅನೇಕ ಗಣ್ಯಮಾನ್ಯರು ಮತ್ತು ಗ್ರಾಮಸ್ಥರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, ಅಂಕಲೆ.
ಇಲ್ಲಿಂದ ನೀವು ಬಾಗೇವಾಡಿಗೆ ಮಾಡಿ ಗಾಡಿ ಮಾಡಿ ಹೋಗುವುದು ಪರಿಸ್ಥಿತಿ ಇದೆಲ್ಲ ನಿಮಗೆ ಗೊತ್ತೈತಿ. ಈ ಮೂರು ತಿಂಗಳದಾಗ ಅಂದ್ರೆ ಎಪ್ಪತ್ತೈದು ದಿವಸನಾಗ ನಾವು ಸುಮಾರು ಎಂಬತ್ತೆರಡು ಟಿ ಸಿ ಈಗಾಗಲೇ ಅಡಿಷನಲ್ ಟಿ ಸಿ ಮಾಡಿದೆವು. ಅದಾದ ಅರವತ್ತ್ ಮೂರದ ಟಿ ಸಿ ತೆಗೆದು ಹಂಡ್ರೆಡ್ ಹಾಕಿದ್ರು ನಲ್ವತ್ತ್ ಮೂರು ಟಿ ಸಿ ಮಾಡಿದೆವು. ಈ ನಿರಂತರ ಜ್ಯೋತಿ ನಿರಂತರ ಜ್ಯೋತಿ ಒಂದು ಜಂಪ್ ಕೊಟ್ರ ತೊಂಬತ್ತ ನೂರು ಮನೆಗಳು ಸಿಗೋ ಇದಕ್ಕ ಸುಮಾರು ನಾಲ್ಕೈದು ವರ್ಷದಿಂದ ಎರಡ್ ಸಾವಿರದ ಹನ್ನೆರಡದಾಗ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದಾಗ ನಾವ ನಿರಂತರ ಜ್ಯೋ- ಜ್ಯೋತಿ ಊರ್ದಾಗ ಕೊಡಕ್ ಚಾಲೂ ಮಾಡಿದ್ವಿ. ಆದ್ರ ಈ ತ್ವಾಟಪಟ್ಟಿದಾಗ ಏನದವಲ್ಲ, ತ್ವಾಟಪಟ್ಟಿದಾಗ ಕೊಡಾಕಂದ್ರ ನಮಗೆ ಇಂದ ಮಾಡೋಣ ನಾಳೆ ಮಾಡೋಣ ಅಂತ ಹೇಳ್ಕೊತನ ಬಂದ್ರು, ಆದ್ರ ಆಗ್ಲಿಲ್ಲ. ಈ ಎಪ್ಪತ್ತೈದು ದಿವಸದಾಗ ನಾವು ಸುಮಾರು ತಾಲೂಕಿನ ಮೂರ್ ಸಾವಿರ ಮನೆಗಳಿಗೆ ಈಗಾಗಲೇ ನಾವು ವಿದ್ಯುತ್ ಸಪ್ಲೈ ಕೊಟ್ಟಿದ್ವಿ. ಇದನ್ನ ಯಾಕೆ ಇದು ಮಾತಾಡೋದು ಅಂದ್ರೆ ನಿಮಗೆ ಬಿ ಅನುಭವ ಬಂದಿರ್ಬೇಕು. ಆ ಏರಿಯಾ ಡೈರೆಕ್ಟರ್ ಏನು ವ್ಯಾಲ್ಯೂ ಇದ್ರೆ ಯಾರು ಕೆಲಸ ಮಾಡ್ಬೇಕಾದ್ರೆ ನಾವು ಬಾಗೇವಾಡಿಗೆ ಹೋಗ್ಬೇಕು. ರೈತರು ನೀವು ಒಂದ್ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಖರ್ಚು ಮಾಡೋದು, ಒಂದು ದಿವಸದಾಗ ಕೆಲಸ ಆಗ್ಲಿ, ಮತ್ತೆ ಶನಿವಾರ ಬರೋದು, ಮತ್ತೆ ಮಂಗಳವಾರ ಬರೋದು, ಇಂಥದ್ದು ಒಂದು ಪರಿಸ್ಥಿತಿ ಇತ್ತು. ಅದು ನಾವು ಇಟ್ಕೊಂಡಿದ್ ನಾವ್ ಎಲ್ಲ ತಲೆಯಾಗೆಲ್ಲ ಇತ್ತು ನಮ್ಮ ಹನ್ನೆರಡು ಹನ್ನೊಂದು ಮಂದಿ ಡೈರೆಕ್ಟರ್ ಒಳಗ. ಅದಕ್ಕೆ ನಮಗ ನಮ್ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಅವರು, ಮತ್ತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಮತ್ತ ಬಾಲಚಂದ್ರನಾಥ್ ಸಾವ್ಕಾರ್ ಅವರು, ಇವ್ರು ಯಾವಾಗ ನಮ್ಮ ಬೆಂಬಲ ನಾವು ನಿಮ್ ಕೂಡ ಇದೀವು, ನೀವು ಏನ್ ನಿರ್ಣಯ ತಗೋತೀರ ಅನ್ನೋಣ ನಾವು ಹನ್ನೊಂದು ಜನ ಒಂದ ಸೈಡ್ ಆಗೋದು. ಈ ಪರಿಸ್ಥಿತಿ ನೀವು ಕೆಲಸ ಮಾಡ್ಲಿಲ್ಲ, ರೈತರು ಏನ್ ಅಡಚಣೆ ಅಂತ ನೋಡ್ಲಿಲ್ಲ. ಒಬ್ಬ ರೈತರಿಗೆ ನನ್ನ ಅನುಭವ ಐತೆ. ನನ್ನ ಏರಿಯಾದಾಗ ಗುರ್ತಿ ಅಲ್ಲೂರು ಒಂದ ಗ್ರಾಮ ಐತಿ, ನಿಮಗೆಲ್ಲ ಗೊತ್ತು. ಈಗ ನಿಮಗ ಈ ಎರಡು ಏಳ್ನೂರು ಕೋಟಿ ಸಾಲ ಇದ್ರೆ ಎರಡು ಫ್ಯಾಕ್ಟ್ರಿ ತಯಾರಾಗ್ತಾ ಹೋಗ್ತಾವ. ಇವತ್ತ ಬಿಟ್ರಿ ನಮ್ಮ ಲೀಸ್ ಬ್ಯಾಗ್ ಕೊಡ್ರಿ ಅಂತ ಬ್ಯಾಡ ಅಂತ ಹೇಳಿ ಬಿಟ್ರಿ. ಬಿಟ್ಟು ಮನಿಗೆ ಹೋದ್ರಿ, ಬಿಟ್ಟು ಹೋದ್ರ ಬಳಕ ಮತ್ತೆ ಹೊಳಿ ಯಾಕೆ ಬಂದ್ರಿ ಹೇಳಿ, ಮತ್ತೆ ಹೊಳಿಗೆ ಬಂದು ಮತ್ತೆ ಹೋಗ್ಲಿಲ್ಲ ನೀವು. ಇದಕ್ಕೆ ನಾವು ಎಲ್ಲರೂ ವಿಚಾರ ಮಾಡ್ಬೇಕಾಗ್ತೈತಿ. ಇವತ್ತು ನೀವು ಪತ್ ಕೊಡ್ಬೇಕಾದ್ರೆ ಒಂದ್ ಸೊಸೈಟಿ ಹೇಳ್ತೇನೆ ನಿಮಗ, ನನಗೂ ನಾಲ್ಕು ವರ್ಷ ಆಯ್ತು, ಎರಡು ಕೋಟಿ ಎಪ್ಪತ್ತು ಲಕ್ಷ ಐತಿ, ಐದು ಕೋಟಿ ಪ್ರಸ್ತಾವನೆ ಕೊಟ್ರ ನಾಲ್ಕು ವರ್ಷ ಇಲ್ಲಿವರೆಗೆ ಮಾಡಿಲ್ಲ. ನಾ ಮೂವತ್ತು ವರ್ಷ ಅವ್ರು ಕೂಡ ಇದ್ದಾವ ಮನುಷ್ಯ. ಈಗಾಗಲೇ ನಾವು ಎಲ್ಲಾ ನಿರ್ಣಯ ಮಾಡಿದೆವು, ಇಂಥ ಮಹಾನ್ ವ್ಯಕ್ತಿಗಳು ನಮ್ ಕೂಡ ಇದಾರೆ, ನಾವ್ ಏನ್ ಮಾಡೋದು ತೀರ್ಮಾನ ಮಾಡಿದ್ವಿ ಅಂದ್ರ ಈಗ ಅವ್ರ ಐದ್ನೂರು ಸಾವಿರ ಒಂದ್ ಐವತ್ ಸಾವಿರಕ್ಕ ಒಂದ್ ಐದ್ನೂರು ತಗೋತೇವೆ. ಈಗೆಲ್ಲಾ ಚುರು ಇದ್ರಾಗ ಅಂದ್ರೆ ಯಾರು ದುಡ್ಡು ತುಂಬಂದಿದ್ದ ನಿಮ್ಗೆಲ್ಲಾ ಹೊಸ ಹಳೆ ಮಾಡ್ತೇವೆ, ನಿಮ್ದು ಪತ್ತು ಹೆಚ್ಚ ಅದು ಮಾಡುವಂತ ನಾವು ಮಾಡ್ತೇವೆ.
ಕೋಟಿ ರೂಪಾಯಿದಾಗ ಒದ್ದಾಡಾಕ್ತದೆ. ಸರ್ಕಾರ ತುಂಬತಕ್ಕಂತ ಹಣ ತುಂಬಿಲ್ ಕಟ್ಟಿಲ್ಲ ಇವತ್ತ. ಅಲ್ಲಿ ಏನ ಇವತ್ತ ಅರಿಯರ್ಸ್ ಎಷ್ಟು ವರ್ಷ ಬಹಳ ವರ್ಷದಿಂದ ಕೆಲಸ ಮಾಡ್ತಕ್ಕಂತ ಲೈನ್ಮನ್ಗಳು ತಮ್ದೆಲ್ಲ ಗೊತ್ತಿರ್ಬೇಕು ಅವ್ರ ಪರಿಸ್ಥಿತಿ. ಎಷ್ಟು ಮಂದಿ ನಿಮ್ ಊರೊಳಗ ಕರೆಂಟ್ ಹಾಕಿ ಸತ್ತಿದವ್ರು ನಿಮ್ಗೆ ಹೋದ್ರೆ ನನ್ನ ಊರಾಗ ಇಬ್ರು ಮಂದಿ ಸತ್ತಿದವ್ರು. ಇಲ್ಲ ಪೂರ್ಣ್ಯವ್ರ ಪೂಜಾರಿ ಅಂತೇಳಿ, ನನ್ನ ಊರಾಗ ಮೊಕಾಶಿ ಅಂತೇಳಿ, ನಾನು ಹೊಸೂರ್ದಮ್ಮ ಇಬ್ರು ಮಂದಿ ತಿರ್ಕೊಂಡ್ರ ನನ್ನ ಊರಾಗ ಮ್ಯಾಲ ಕಂಬದ ಮೇಲೆ ಹತ್ತಿದಾಗ. ಎಂತ ಚಾತುರ್ಯದಿಂದ ಅವ್ರು ಕೆಲಸ ಮಾಡಿದ್ರು ಸಹಿತ ಎಲ್ಲೆಲ್ಲ ಒಂದು ಲೈನ್ ಹರಿದು ಉಲ್ಟಾ ಬತ್ತಂದ್ರ ಖಲಾಸ್. ಅಂತವ್ರ ಅರಿಯರ್ಸ್ ಇಪ್ಪತ್ತೊಂದು ಕೋಟಿ ರೂಪಾಯಿ ತಿನ್ನೋಟಿ ಇವ್ರು ಬಡವರು ಅದಾರೇನ್ರಿ ಅಂತ ಕೇಳ್ತಾನೆ. ಯಾರ ಯಾರ ಕೈಯಾಗ ಈಗ ಸಂಸ್ಥೆ ಕೊಟ್ಟಿದ್ದು ನಾವು ಕತ್ತಿಯವ್ರ ಕಡೆ ಕೊಟ್ಟಿದ್ದಿಲ್ಲ ಮೂವತ್ತು ವರ್ಷ ಇವತ್ತು. ಅಷ್ಟ್ ಹಣ ತಿನ್ನುವಂಥದ್ದು ಏನಾರ ನಿಮಗ ಕೆಟ್ಟತನ ಬಂದಿತ್ತೇನ, ಅಷ್ಟ್ ಬಡತನ ಬಂದಿತ್ತೇನ ನಿಮಗ? ಇದನ್ನ ಸಂಕೇಶ್ವರ ಸಕ್ಕರೆ ಕಾರ್ಖಾನೆ ಇವತ್ತು ನಾವೆಲ್ಲರೂ ಕುಡ್ಕೊಂಡ ಅವಾಗ ಮಾಡಿದ್ವಿ. ಯಾರ್ಯಾರು ಒಂದ್ ಸ್ವಲ್ಪ ತಪ್ಪು ಕಲ್ಪನೆ ಕೊಟ್ರು, ನಾವು ನೀವು ಕೂಡ ಎಲ್ಲ ತಪ್ಪು ಮಾಡಿದವ್ರು ಇಲ್ಲೆಲ್ಲ ನಾವೆಲ್ಲ ಇದ್ದವ್ರು ಒಂದ್ ಸ್ವಲ್ಪ ತಪ್ಪುಗಾರ ಇದೇವ್ರಿ. ನಮ್ ಜಡ್ ಪಿ ಅವ್ರು ಅವ್ರು ಬಂದಾರ ಇಲ್ಲ ಹೊಸೂರಿಂದ,
ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಈಗ ತಾನೇ ನಿಮ್ಮೆಲ್ಲ ಉದ್ದೇಶ ಮಾಡಿದಂತ ಹತ್ತು ನಿಮಿಷದಲ್ಲಿ ಇಡೀ ವ್ಯವಸ್ಥೆಯನ್ನು ಹೇಳುವಂತ ಪ್ರಯತ್ನ ಮಾಡ್ತಾರೆ. ನಾವು ಬಂದಿರುವಂತ ಉದ್ದೇಶ, ಬರುವಂತ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಏನು ಇಪ್ಪತ್ತೆಂಟು ಇದೇ ತಿಂಗಳ ಜರುಗ್ತಾ ಇದೆ. ನಮ್ಮ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನಲ್ಗೆ ತಾವು ಆಶೀರ್ವಾದ ಮಾಡಬೇಕು, ಮತಗಳು ನೀಡಬೇಕಂತ ಕೇಳ್ಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ಕತ್ತಿಯವರು ಮತ್ತೆ ಈಗ ಮೂವತ್ತು ಮೂರು ಮೂರು ತಿಂಗಳ ಶಶಿರಾಜ್ ಅವರು ಇರ್ಬೋದು, ನಮ್ಮ ಜಯಗೌಡ ಅವರ ಆಡಳಿತ ತಾವು ನೋಡಿದ್ರಿ. ಇಲ್ಲಿ ಕೆಲಸ ಅಂತ ಪ್ರಯತ್ನ ಮಾಡಿದ್ರು. ಅದೇ ಹಿಂದಿನ ವ್ಯವಸ್ಥೆಯಲ್ಲಿ ನೀವೆಲ್ಲ ಬಾಗೇವಾಡಿ ಹೋಗ್ಬೇಕಾಯ್ತು, ಹದಿನೈದು ದಿನಗಳ ಕಾಯ್ಬೇಕಾಗಿತ್ತು. ಅವ್ರ ಮನಸ್ಸು ಬಂದ್ರೆ ಕೊಟ್ರೆ ಕೊಟ್ರು, ಇಲ್ಲದ್ರೆ ಇಲ್ಲ. ದೇವ್ರು ಹೊರ ಕೊಟ್ಟಾಗ ಕೊಟ್ಟು ಕೊಡ್ಲಿ, ಇಲ್ಲದ್ರೆ ಇಲ್ಲ ಇಲ್ಲ. ಆ ತರ ಆ ರೀತಿ ಈ ವ್ಯವಸ್ಥೆನ ನಾವು ನೋಡಿದ್ವಿ. ಸೊ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಜಯಗೌಡ ಅವ್ರ ನೇತೃತ್ವದಲ್ಲಿ. ಅವ್ರಿಗೆ ಆಶೀರ್ವಾದ ಮಾಡಿ ಅಪ್ಪನಗೌಡ ಪಾಟೀಲ್ ಕಟ್ಟಿದಂತ ಸಂಸ್ಥೆ ಉಳಿಸ್ಬೇಕು, ಬೆಳೆಸ್ಬೇಕಂತ ಅವರೊಂದು ಶಪಥ ಮಾಡಿದ್ದಾರೆ. ಸೊ ಈಗಾಗಲೇ ಶಶಿರಾಜ್ ಅವರು ಈ ಭಾಗದಲ್ಲಿ ಅವರ ಭಾಗದಲ್ಲಿ ಒಳ್ಳೆ.